Varthur Santhosh ಅವರು ಸದಾ ಪ್ರತಿದಿನ ಬ್ಯುಸಿಯಾಗಿರ್ತಾರೆ. ಬೇರೆ ಬೇರೆ ಕೆಲಸಗಳಲ್ಲಾಗಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಅಟೆಂಡ್ ಮಾಡುವುದು, ಇನ್ನಿತರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗುವುದೆಲ್ಲವನ್ನೂ ಕೂಡ ಮಾಡ್ತಿರ್ತಾರೆ. ವರ್ತೂರ್ ಅವರಿಗೆ ಫ್ರೀ ಟೈಮ್ ಸಿಗೋದಿಲ್ಲ. ಫ್ರೀ ಟೈಮ್ ಸಿಕ್ಕಾಗ ಫ್ಯಾನ್ಸ್ಗಳ ಜೊತೆ ಸಮಯವನ್ನ ಕಳೆಯೋಕೆ ಇಷ್ಟಪಡ್ತಾರೆ. ತಮ್ಮ ಒಂದು ಮನೆ ವರ್ತೂರ್ ಊರಿನಲ್ಲಿ ಅಲ್ಲಿ ಒಂದು ಸಾಕ ಸಾಕಷ್ಟು ರೀತಿಯಲ್ಲಿ ಅಭಿಮಾನಿಗಳು ಸಹ ಬರ್ತಿರ್ತಾರಲ್ಲ, ಅಲ್ಲಿ ಆ ಒಂದು ಜನರನ್ನ ಮಾತನಾಡಿಸೋದು, ಅವರಿಗೆ ಊಟದ ವ್ಯವಸ್ಥೆ ಆಗಿರ್ಬೋದು, ಸೆಲ್ಫಿ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾರೆ. ನಿಜಕ್ಕೂ ಕೂಡ ಒಂದು ಅದ್ಭುತವಾದಂತಹ ಸ್ನೇಹಜೀವಿ Varthur Santhosh. ತುಂಬಾ ಅಂದ್ರೆ ತುಂಬಾನೇ ಸಿಂಪಲ್. ಹಸುವಿನ ಕೊಟ್ಟಿಗೆ ಹತ್ರನೇ ಮಲ್ಕೋತಾರೆ. ಇದು ಅವರ ಒಂದು ನಿಜವಾದಂತ ಗುಣ ಮತ್ತೆ ನಿಜವಾದಂತಹ ಜೀವನ ಶೈಲಿ. ಇತ್ತೀಚೆಗಷ್ಟೇ ಹಳ್ಳಿಕಾರ್ ರೇಸ್ಗೂ ಕೂಡ ಒಂದು ಗೆಸ್ಟ್ ಆಗಿ ಹೋಗಿರ್ತಾರೆ. ಜೊತೆಗೆ ಹಳ್ಳಿಕಾರ್ ರೇಸ್ನ ಒಂದು ದೊಡ್ಡ ಮಟ್ಟಿಗೆ ಇವರು ಕೂಡ ಆಯೋಜನೆ ಮಾಡ್ತಾರೆ. ಅದು ನವೆಂಬರ್ ಮತ್ತೆ ಡಿಸೆಂಬರ್ ಇದೇ ವರ್ಷದಲ್ಲಿ. ಅದಕ್ಕೋಸ್ಕರ ಅಭಿಮಾನಿಗಳು ಕಾಯ್ತಿದ್ದಾರೆ. ಒಂದು ದೊಡ್ಡ ಮಟ್ಟದಲ್ಲಿ ಚಿಂತಾಮಣಿಯಲ್ಲಿ ಈ ಒಂದು ರೇಸ್ ಕಾರ್ಯಕ್ರಮ ಕೂಡ ನಡೆಯುತ್ತೆ. ಜನರು ನೋಡಕ್ಕೆ ವೆಯ್ಟ್ ಮಾಡ್ತಿದ್ದಾರೆ. ಆದಷ್ಟು ಬೇಗ ಅದು ಕೂಡ ನೆರವೇರುತ್ತೆ. ಜೊತೆಗೆ ವರ್ತೂರ್ ಅವರಿಗೆ ಸಿನಿಮಾಗಳಲ್ಲಿ ನಟಿಸಲಿ ಅಂತೆಲ್ಲ ಅಭಿಮಾನಿಗಳು ಸಹ ಕೇಳ್ಕೊತಿರ್ತಾರೆ. ಆದ್ರೆ ಅದು ಸಾಧ್ಯವಿಲ್ಲ. ವರ್ತೂರ್ ಅವರ ಒಂದು ಲೈಫ್ ಸ್ಟರ್ ಲೈಫ್ ಜರ್ನಿನೇ ಬೇರೆ ಆಗಿರುತ್ತೆ. ಅವ್ರಿಗೆ ಸಿನಿಮಾ ಮೇಲೆ ಅಷ್ಟೇನು ಆಸಕ್ತಿ ಇಲ್ಲ. ಕಾರ್ಯಕ್ರಮಕ್ಕೆ ಕರೆದಾಗ ಹೋಗ್ತಾರೆ ಅಷ್ಟೇನೆ, ಹೋಗಿ ಅಲ್ಲಿ ಭಾಗಿಯಾಗಿ ಬರ್ತಾರೆ. Big boss ನಲ್ಲಿ ಸೆನ್ಸೇಷನ್ ಮೋಡಿ ಮಾಡಿದ್ರು Varthur Santhosh. ಅಂದ್ಮಾತ್ರಕ್ಕೆ ಅವರು ಸಿನಿಮಾದಲ್ಲಿ ನಟಿಸಲೇಬೇಕು ಅಂತ ಏನು ಇಲ್ಲ. ಅವರಿಗೆ ಇಷ್ಟವಾದ್ರೆ ಖಂಡಿತವಾಗಿಯೂ ಕೂಡ ನಟಿಸ್ತಾರೆ. ಸದ್ಯಕ್ಕೆ ಅವ್ರು ಯಾವುದೇ ರೀತಿ ಆಸಕ್ತಿ ಅದ್ರ ಬಗ್ಗೆ ತೋರಿಸಿಲ್ಲ. ಅವ್ರು ಈಗ ಹಳ್ಳಿಕಾರ್ ವಿಚಾರದಲ್ಲಿ ಬೇರೆ ಬೇರೆ ಕೆಲಸಗಳನ್ನ ಮಾಡ್ಬೇಕಂತ ಕಾಯ್ತಾ ಇದ್ದಾರೆ.